ಅವರೆಲ್ಲ ಸ್ಟೇಜ್ ಜಾಗ ಕ್ಲಿಯರ್ ಮಾಡಿದ್ರೆ ಕಾರ್ಯಕ್ರಮ ಶುರು ಮಾಡ್ಬಿಡ್ತೀವಿ. ಹಾಗೆ ಮೀಡಿಯಾ ಕ್ಯಾಮ್ರಾ ಮುಂದೆ ಯಾರು ಬರಕ್ ಹೋಗ್ಬೇಡಿ ದಯವಿಟ್ಟು. ಓಕೆ, ಈಗಷ್ಟೇ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಅಭಿಮಾನಿಗಳ ಮನಸ್ಸಿನಲ್ಲಿ ಪ್ರತಿ ಕ್ಷಣವೂ ಕೂಡ ಇರುವಂತ ಕನ್ನಡದ ರನ್ನ ಕಿಚ್ಚ ಸುದೀಪ್ ಸರ್, ಅಭಿನಯ ಚಕ್ರವರ್ತಿ ಸರ್, ನಿಮ್ಗೆ ಪ್ರೀತಿಯ ಸ್ವಾಗತ. ಯಾವುದೇ ಸಿನಿಮಾ ಆಗಿರ್ಲಿ, ಅದ್ಭುತವಾಗಿರೋ ಸಿನಿಮಾ, ಒಳ್ಳೆ ಕಂಟೆಂಟ್, ತಂಡದ ಶ್ರಮ ಇದೆ ಅನ್ನೋದು ಗೊತ್ತಾದ್ರೆ ಆ ಇಡೀ ತಂಡಕ್ಕೆ ಒಂದು ಆನೆ ಬಲದ ರೀತಿಯಲ್ಲಿ ನಿಂತ್ಕೊಳ್ತಾರೆ ನಮ್ಮ ಸುದೀಪ್ ಸರ್. ಅವರಿಗೊಂದು ದೊಡ್ಡ ಧನ್ಯವಾದಗಳನ್ನ ತಿಳಿಸ್ತಾ ಕಾರ್ಯಕ್ರಮ ಶುರು ಮಾಡ್ತೀನಿ. ಹಾಗೆ ಕಾರ್ಯಕ್ರಮಕ್ಕೆ ಇಡೀ ಪೆಪೆ ಚಿತ್ರತಂಡ ಆಗಮಿಸಿದೆ. ಉದಯ್ ಸರ್ ಹಾಗೆ ಶ್ರೀರಾಮ್ ಸರ್. ಶ್ರೀರಾಮ್ ಸರ್ ಶಿವಣ್ಣನ ದೊಡ್ಡ ಅಭಿಮಾನಿ, ಜೊತೆಗೆ ಈ ಸಿನಿಮಾದಲ್ಲೂ ಕೂಡ ಒಂದು ಪಾತ್ರ ನಿರ್ವಹಣೆ ಮಾಡಿದ್ದಾರೆ. ಉದಯ್ ಸರ್ ಕೂಡ ಬಹಳ ಪ್ಯಾಷನೆಟ್ ನಿರ್ಮಾಪಕರಲ್ಲಿ ಒಬ್ರು. ನಿಮ್ಮಿಬ್ರಿಗೂ ತುಂಬಾ ಒಳ್ಳೇದಾಗ್ಲಿ ಸರ್. ಹಾಗೆ ಈ ಸಿನಿಮಾದ ನಿರ್ದೇಶಕರು captain of the ship Shrilesh Nair ಅವರು. ಮಾತು ಕಡಿಮೆ ಆ ಮನುಷ್ಯ, ಆದ್ರೆ ಕೆಲಸದಲ್ಲಿ ರಾಕ್ಷಸ ಅಂತ ಹೇಳ್ಬೋದು. ಟ್ರೇಲರ್ ನೋಡಿದ್ಮೇಲೆ ನಿಮ್ಗೆ ಎಲ್ರಿಗೂ ಗೊತ್ತಾಗತ್ತೆ. ಇನ್ನು ಈ ಸಿನಿಮಾದ ನಾಯಕ ನಟ, ದೊಡ್ಡಮನೆಯ ಮೂರನೇ ತಲೆಮಾರು, ಸರಳ ವ್ಯಕ್ತಿತ್ವ, ಗೊತ್ತಿಲ್ಲ ರಾಘಣ್ಣ, ನಯ ವಿನಯ ಅನ್ನೋದು ತುಂಬಾ ತುಳುಕ್ತಾ ಇದೆ. ವಿನಯ್ ರಾಜ್ಕುಮಾರ್ ಅವರಿಗೂ ಕೂಡ ಪ್ರೀತಿಯ ಸ್ವಾಗತ. ಹಾಗೆ ಸಹೋದರನ ಸಿನಿಮಾವನ್ನ ಸಪೋರ್ಟ್ ಮಾಡೋದಕ್ಕೆ ಟ್ರೇಲರ್ ಲಾಂಚ್ ಇವೆಂಟ್ಗೆ ನಮ್ಮ ಯುವ ಅವರು ಕೂಡ ಆಗ್- ಆಗಮಿಸಿದ್ದಾರೆ. ನಿಮ್ಗೂ ಕೂಡ ಪ್ರೀತಿಯ ಸ್ವಾಗತ. ಈ ಸಿನಿಮಾದ ಈ ಸಿನಿಮಾದ ನಾಯಕಿ ಕಾಜಲ್ ಕುಂದರ್ ಅವರು ಕೂಡ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ನಿಮ್ಗೂ ಕೂಡ ಪ್ರೀತಿಯ ಸ್ವಾಗತ. ಹಾಗೆ ಇಡೀ ತಂಡಕ್ಕೆ ಸಪೋರ್ಟ್ ಮಾಡೋದಕ್ಕೆ ನಿರ್ದೇಶಕರು ಎಲ್ಲರೂ ಕೂಡ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರೆಲ್ಲರಿಗೂ ಸ್ವಾಗತವನ್ನ ಕೋರ್ತಾ ಜಾಸ್ತಿ ತಡ ಮಾಡೋದ್ ಬೇಡ, ಕಾರ್ಯಕ್ರಮ ಶುರು ಮಾಡ್ಬಿಡೋಣ. ಮೊದ್ಲಿಗೆ ಈಗ ಆಲ್ರೆಡಿ ಪೆಪೆ ಟೀಸರ್ ಬಹಳ ಜನಮೆಚ್ಚುಗೆಗೆ ಪಾತ್ರವಾಗಿದೆ. ಒಂದು ಅದ್ಭುತವಾಗಿರುವಂತ ಆಕ್ಷನ್ ಥ್ರಿಲ್ಲರ್, ಒಂದು ಅದ್ಭುತವಾಗಿರೋ ಆಕ್ಷನ್ ಥ್ರಿಲ್ಲರ್ ಅನ್ನೋದಷ್ಟೇ ನಮಗ್ ಸುಳ್ಳು.